ವೀಕ್ಷಕರೇ, ಇದು ಮೋದಿಯ ಹೊಸ ಯೋಜನೆಯಾಗಿದೆ. ಈ ಯೋಜನೆಯ ಮುಖಾಂತರ ಪ್ರತಿಯೊಬ್ಬರು ಕೂಡ 15,000 ರೂಪಾಯಿ ಹಣವನ್ನು ನೇರವಾಗಿ ನಿಮ್ಮ ಖಾತೆಗಳಿಗೆ ಪಡಿಬಹುದಾಗಿರುತ್ತೆ. ಇದು ತುಂಬ ಅಂತಂದರೆ ತುಂಬ ಸಿಂಪಲ್ ಆಗಿರುತ್ತೆ. ಜಸ್ಟ್ ನೀವು ಅರ್ಜಿ ಸಲ್ಲಿಸಿದರೆ ಸಾಕು, ನಿಮಗೆ 15,000 ರೂಪಾಯಿ ಹಣ ಸಿಗುತ್ತೆ. ಹಾಗಾದರೆ ಇದನ್ನ ಅರ್ಜಿ ಸಲ್ಲಿಸೋದು ಹೇಗೆ, ಇದಕ್ಕೆ ಲಾಸ್ಟ್ ಡೇಟ್ ಏನಿರುತ್ತೆ, ಸೊ ಪ್ರತಿಯೊಂದು ಮಾಹಿತಿನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ಇದು ತುಂಬ ಜನರಿಗೆ ಗೊತ್ತೇ ಇಲ್ಲ ಈ ರೀತಿ ಒಂದು ಯೋಜನೆ ಇದೆ ಅಂತ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಸೊ ಈ ವಿಡಿಯೋ ಸ್ವಲ್ಪ ಬೋರ್ ಬರ್ಬೋದು, ಆದರೂ ಕೂಡ ಏನೂ ಆಗೋದಿಲ್ಲ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಮತ್ತು ಈ 15,000 ರೂಪಾಯಿ ಹಣವನ್ನು ಹೇಗೆ ಪಡ್ಕೊಳ್ಳೋದು ಅನ್ನುವಂತಹ ಪ್ರತಿಯೊಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ಮೊದಲಿಗೆ ಈ ವಿಡಿಯೋದಲ್ಲಿ ಏನೇನು ನೋಡ್ತಾ ಹೋಗೋಣ ಅಂತಂದರೆ, ಈ ಯೋಜನೆ ಏನು ಮತ್ತು ಇದನ್ನು ಯಾರ್ಯಾರು ಪಡಿಬೇಕು ಅಂತಂದರೆ, ಪ್ರತಿಯೊಬ್ಬರು ಕೂಡ, ನೀವು ಭಾರತದಲ್ಲಿ ಇರುವಂತಹ ಎಲ್ಲರೂ ಕೂಡ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದ ಎಷ್ಟು ದಿನಕ್ಕೆ ಈ ಹಣ ನಿಮಗೆ ಸಿಗುತ್ತೆ, ಮತ್ತು ಇದು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸಬೇಕಾ, ಆಫ್ಲೈನಲ್ಲಿ ಇದನ್ನು ಅರ್ಜಿ ಸಲ್ಲಿಸಬೇಕಾ, ಎಲ್ಲಿ ಇದಕ್ಕೆ ಅರ್ಜಿ ಸಲ್ಲಿಸಬೇಕು, ಇದಕ್ಕೆ ಲಾಸ್ಟ್ ಡೇಟ್ ಏನಿರುತ್ತೆ, ಸೊ ಯಾರ್ಯಾರು ಅಂತಂದರೆ ಏಜು ಎಷ್ಟಿರಬೇಕು ಅಂತ ನೋಡ್ತಾ ಇದ್ರೆ, ಸೊ ಜಸ್ಟ್ ನಿಮಗೆ 16 ವರ್ಷದ ಮೇಲ್ಪಟ್ಟು ಅಂತಂದರೆ 18 ವರ್ಷದ ಮೇಲ್ಪಟ್ಟು ಇರುವಂತಹ ಎಲ್ಲ ವ್ಯಕ್ತಿಗಳು ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಸೊ ಇದಕ್ಕೆ ಹೇಗೆ ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಸೊ ಈ ವಿಡಿಯೋ ಸ್ವಲ್ಪ ಲಾಂಗ್ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸೊ ಈ ವಿಡಿಯೋ ದೊಡ್ಡದಾದ್ರೂ ಕೂಡ ಏನೂ ಆಗೋದಿಲ್ಲ. ಸೊ ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವ್ಯಕ್ತಿಗಳು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿಬಿಟ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು, ರಿಲೇಷನ್ಸು ಮತ್ತು ನಿಮ್ಗೆ ಯಾರು ಪರಿಚಯ ಇರ್ತಾರೆ, ನಿಮ್ಗೆ ಯಾರು ಗೊತ್ತಿರ್ತಾರೆ ಅಂಥವ್ರಿಗೆಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಸೊ ಇದು ನಿಮಗೆ ಹೆಲ್ಪ್ ಆಗುತ್ತೆ ಮತ್ತು ನೀವು ಯಾರಿಗೆ ಶೇರ್ ಮಾಡ್ತೀರಲ್ಲ ಅವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಹಾಗಾದರೆ ಈ ಮೋದಿಯ ಹೊಸ ಯೋಜನೆಯ ಮುಖಾಂತರ ಎಲ್ಲರ ಖಾತೆಗಳಿಗೂ ಕೂಡ ಈ 15,000 ರೂಪಾಯಿ ಸಿಗುತ್ತೆ. ನೀವು ಆದರೆ ಈ ಒಂದು ಚಿಕ್ಕ ಕೆಲಸ ಮುಖಾಂತರ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಇದು ಜಮೆ ಆಗುತ್ತೆ. ಹಾಗಾದರೆ ಆ ಚಿಕ್ಕ ಕೆಲಸ ಏನು, ಏನು ಮಾಡಿದರೆ ಇದು ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗುತ್ತೆ, ಸೊ ಇದನ್ನು ನಾವು ನಿಮಗೆ ಇವಾಗ ಈ ವಿಡಿಯೋ ಮುಖಾಂತರ ತಿಳಿಸ್ತೇವೆ. ಸೊ ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಎಲ್ಲವನ್ನು ಕೂಡ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ವೀಕ್ಷಕರೇ, ಇವೆಲ್ಲವನ್ನು ತಿಳ್ಕೊಳ್ಳೋಣ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇವೆ, ಯಾವುದೇ ರೀತಿ ಫೇಕ್ ನ್ಯೂಸನ್ನು ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನಮ್ಮನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ. ಈಗಾಗಲೇ ಸಾಕಷ್ಟು ಜನ ಫಲಾನುಭವಿಗಳಿಗೆ ಹೆಲ್ಪ್ ಆಗಿದೆ. ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಇದು ಕೂಡ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ವೀಕ್ಷಕರೇ, ನಾನು ಇನ್ನೊಂದು ಚಿಕ್ಕ ರಿಕ್ವೆಸ್ಟ್ ಇದೆ. ಸೊ ಬೈಬೇಡಿ. ಏನಪ್ಪಾ ಅಂತಂದರೆ, ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಇಲ್ಲಿ 5,000 ಲೈಕ್ಸನ್ನು ಕೇಳ್ತಾ ಇದ್ದೇನೆ. ವೀಕ್ಷಕರೇ, ನಾವು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತವೆ. ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸನ್ನು ಕೇಳ್ತಾ ಇದ್ದೇನೆ ಅಷ್ಟೇ. ಸೊ ಏನು ಕೂಡ ಆಗೋದಿಲ್ಲ. ಪಕ್ಕದಲ್ಲಿನೇ ಕಾಣುವಂತಹ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಲೈಕ್ ಮಾಡ್ಕೋಬಹುದು. ಸೊ ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಅನ್ನೇ ಕೊಡ್ತೇವೆ. ಸೊ ಇದು ಪ್ರತಿಯೊಬ್ಬರು ಕೂಡ ಹೆಲ್ಪ್ ಆಗುತ್ತೆ. ಸೊ ಏನು ಕೂಡ ಆಗೋದಿಲ್ಲ. ನಿಮ್ಮ ಎಡಗಡೆ ಲೈಕ್ ಬಟನ್ ಇದೆ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಯಾಕಂತಂದರೆ ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬ ಅಂತಂದರೆ ತುಂಬಾ ಮೋಟಿವೇಶನಲ್ ಆಗುತ್ತೆ. ಸೊ ನಿಮಗೆ 5,000 ಲೈಕ್ಸ್ ಮಾಡೋದಕ್ಕೆ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಒಂದು 2,000 ಲೈಕ್ಸ್ ಆದರೂ ಮಾಡಿ. ಸೊ ನೀವೆಲ್ಲರೂ ಕೂಡ ಮಾಡಿದರೆ ಖಂಡಿತ ಆಗೇ ಆಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಮಾಡಿ ವೀಕ್ಷಕರೇ. ಓಕೆ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ತಡ ಮಾಡೋದು ಬೇಡ, ಆಲ್ರೆಡಿ ಲೇಟ್ ಆಗಿದೆ. ಈ ಮೋದಿಯ ಹೊಸ ಯೋಜನೆ ಮುಖಾಂತರ ಪ್ರತಿಯೊಬ್ಬರಿಗೂ ಕೂಡ ಈ 15,000 ರೂಪಾಯಿ ಹಣ ಸಿಗುತ್ತೆ.
ಇದನ್ನು ಹೇಗೆ ಪಡ್ಕೊಳ್ಳೋದು ಅಂತ ಇವಾಗ ನೋಡ್ತಾ ಹೋಗೋಣ. ಇಲ್ಲಿ ಈ ಯೋಜನೆಯ ಹೆಸರೇನಂತ ನಾನು ನಿಮಗೆ ತಿಳಿಸ್ತೇನೆ. ಸೊ ಈ ಯೋಜನೆಗೆ ನೀವು ಅರ್ಜಿ ಸಲ್ಲಿಸಿದ್ರೆ ಇಲ್ಲಿ ನಿಮಗೆ ಒಂದು ಟೋಲ್ ಕಿಟ್ ಸಿಗುತ್ತೆ. ಟೋಲ್ ಕಿಟ್ ಜೊತೆಗೆ 15,000 ರೂಪಾಯಿ ಹಣ ಸಿಗುತ್ತೆ. ಮತ್ತು ನೀವು ಇದಕ್ಕೆ ಸ್ವಲ್ಪ ದಿನ ತರಬೇತಿ ಹೋಗಬೇಕು ಅಂತಂದ್ರೂ ಕೂಡ ನೀವು ತರಬೇತಿ ಹೋಗಬಹುದು. ಸೊ ಇದು ನಿಮ್ಮ ಇಂಟ್ರೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ತರಬೇತಿಗೆ ಹೋಗ್ತೀರಾ ಅಥವಾ ಹೋಗಲ್ವಾ, ನಮಗೆ ಜಸ್ಟ್ 15,000 ರೂಪಾಯಿ ಹಣ ಸಾಕು, ನಮಗೆ ಯಾವುದೇ ರೀತಿ ತರಬೇತಿ ಬೇಡ ಅಂತಂದರೆ ನೀವು ಸ್ಕಿಪ್ ಮಾಡ್ಬೋದು ತರಬೇತಿಯನ್ನು. ನೀವು ತರಬೇತಿಗೆ ಹೋದರೂ ಕೂಡ ನಿಮಗೆ ಪ್ರತಿದಿನವೂ 500 ರೂಪಾಯಿ ಹಣ ನಿಮಗೆ ಸಿಗುತ್ತೆ. ಜೊತೆಗೆ ನಿಮಗೆ ಈ 15,000 ರೂಪಾಯಿ ಹಣ ಕೂಡ ಸಿಗುತ್ತೆ. ಹಾಗಾದರೆ ಇದು ಯಾವ ರೀತಿ ಸಿಗುತ್ತೆ, ಇದಕ್ಕೆ ಅರ್ಜಿ ಎಲ್ಲಿ ಸಲ್ಲಿಸಬೇಕು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಈ ಯೋಜನೆಯ ಮುಖಾಂತರ 15,000 ರೂಪಾಯಿ ಹಣವನ್ನು ಪಡೆಯಬಹುದಾಗಿದೆ. ಇದರ ಜೊತೆಗೆ ಉಚಿತ ತರಬೇತಿಯನ್ನು ಕೂಡ ಪಡೆಯಬಹುದಾಗಿದೆ. ದಿನನಿತ್ಯ ತರಬೇತಿಗೆ ಹೋಗುವ ಸಮಯದಲ್ಲಿ ನಿಮಗೆ ಪ್ರತಿನಿತ್ಯವೂ ಕೂಡ 500 ರೂಪಾಯಿ ಹಣವನ್ನು ಕೂಡ ಪ್ರತಿಯೊಬ್ಬ ಅಭ್ಯರ್ಥಿಗಳು ಕೂಡ ನೀಡಲಾಗುತ್ತದೆ ಅಂತ ಒಂದು ಸ್ಟೇಟ್ಮೆಂಟನ್ನು ಇದೀಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಂತಂದರೆ ಕೇಂದ್ರ ಸರ್ಕಾರ ಕೊಟ್ಟಿರುವಂಥದ್ದು. ಹಾಗಾದರೆ ಇದನ್ನು ನೀವು ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಮತ್ತು ಯಾವ ರೀತಿ ಇದನ್ನು ನೀವು ಪಡಿಬೇಕು ಅಂತ ನೋಡೋಣ. ಇವಾಗ ಸಾಕಷ್ಟು ಜನ ಕುಶಲಕರ್ಮಿ ಉದ್ಯೋಗ ಮಾಡುವವರಿಗೆ ಈ ಒಂದು PM Vishwakarma ಯೋಜನೆ ಅಂತ ಹೇಳ್ತಾರೆ. ಅಂತಂದರೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ 2024. ಸೊ ವೇಟ್ ಮಾಡಿ, ಈ ಯೋಜನೆಯನ್ನು ನೀವು ಕೇಳಿದರೆ ಅಯ್ಯೋ ಇದೇನು ಯೋಜನೆ ಅಂತ ಹೋಗೋರು ಸ್ವಲ್ಪ ಜನ ಇರ್ತಾರೆ. ಸೊ ಇದು ಮಾಹಿತಿ ನಿಮಗೆ ಸರಿಯಾಗಿ ಗೊತ್ತಿರೋದಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಫಸ್ಟು ಈ ಯೋಜನೆ ಬಗ್ಗೆ ನೀವು ಕೇಳಿದರೂ ಕೂಡ ಇನ್ನೊಮ್ಮೆ ಕೇಳಿ, ಯಾಕಂತಂದರೆ ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿ ನಮ್ಮ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ ಈ ಯೋಜನೆಯ ಮುಖಾಂತರ. ಯಾರು ಹೇಳಿರುವಂತಹ ಇನ್ಫಾರ್ಮೇಷನ್ ನಾನು ನಿಮಗೆ ತಿಳಿಸ್ತೇನೆ. ಸೊ ವೇಟ್ ಮಾಡಿ. ಇಲ್ಲಿ PM Vishwakarma ಯೋಜನೆ ಮುಖಾಂತರ ಉಚಿತವಾಗಿ ಸಹಾಯಧನಕ್ಕಾಗಿ 15,000 ರೂಪಾಯಿ ಹಣ ಕೂಡ ದೊರೆಯುತ್ತದೆ. ಈ ಒಂದು ಹಣವನ್ನು ನೀವು ವೋಚರ್ಸ್ ಎಂದು ಪರಿಗಣಿಸಬಹುದು. ಅಂತಂದರೆ ಒಂದು ವೋಚರ್ಸ್ ಅಂತ ಇವರು ನಿಮ್ಮ ಖಾತೆಗಳಿಗೆ ಇದನ್ನು ನೇರವಾಗಿ ಕ್ರೆಡಿಟ್ ಮಾಡ್ತಾರೆ ಅಂತೆ. ಈ ವೋಚರ್ಸ್ ಇಂದ ನಿಮ್ಮ ಖಾತೆಗೆ ಹಣ ಜಮಾ ಆಗುವುದು ಹಾಗೂ ನಿಮಗೆ ಹೆಚ್ಚಿನ ಹಣ ಕೂಡ ನಿಮ್ಮ ವ್ಯಾಪಾರಕ್ಕೆ ಬೇಕು ಎನ್ನುವರು ಕೂಡ ಸಾಲದ ವ್ಯವಸ್ಥೆಯನ್ನು ಸರ್ಕಾರ ಮಾಡಿದೆ. ಇನ್ ಕೇಸ್ ನಿಮಗೆ ಈ 15,000 ರೂಪಾಯಿ ಜೊತೆಗೆ ನಮಗೆ 1 ಲಕ್ಷ ಬೇಕು, 2 ಲಕ್ಷ ಬೇಕು, 3 ಲಕ್ಷ ಬೇಕು, 4 ಲಕ್ಷ ಬೇಕು, ಇದೇ ರೀತಿ ತುಂಬ ಹಣ ನಿಮಗೆ ಬೇಕು ಅಂತಂದರೆ ಅದನ್ನು ಇವರು ಸಾಲದ ರೂಪದಲ್ಲಿ ನಿಮಗೆ ಕೊಡ್ತಾರೆ. ಸೊ ಅದಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ. ಸೊ ನೀವು ನೇರವಾಗಿ ಎಷ್ಟು ಹಣ ತಗೊಂಡಿರ್ತೀರಲ್ಲ ಅಷ್ಟೇ ಹಣನ ನೀವು ವಾಪಸ್ ಅದಕ್ಕೆ ಅವರಿಗೆ ಪೇ ಮಾಡಬೇಕಾಗುತ್ತೆ. ಆದರೆ ಈ 15,000 ರೂಪಾಯಿಯನ್ನು ಸಂಪೂರ್ಣವಾಗಿ ಉಚಿತವಾಗಿಯೇ ನಿಮಗೆ ಕೊಡ್ತಾರೆ ಅಂತಲೇ ಹೇಳ್ಬಹುದು. ಇನ್ನೂ ನಿಮಗೆ ಜಾಸ್ತಿ ಬೇಕಂತಂದರೆ ನೀವು ಸಾಲದ ರೂಪದಲ್ಲಿ ತೆಗೆದುಕೊಳ್ಬಹುದು, ಅದನ್ನು ನೀವು ವಾಪಸ್ ಪೇ ಮಾಡಬೇಕಾಗುತ್ತೆ. ಯಾರೆಲ್ಲ ಅಭ್ಯರ್ಥಿಗಳು ಮನೆಯಲ್ಲಿ ಇದ್ದು ಹೊಲಿಗೆ ಯಂತ್ರವನ್ನು ಖರೀದಿ ಮಾಡಬೇಕು ಎಂದುಕೊಂಡಿದ್ದೀರೋ ಅಂಥವರು ಕೂಡ, ಅಂತಂದರೆ ಜಸ್ಟ್ ಒಂದು ಎಕ್ಸಾಂಪಲ್ ಮುಖಾಂತರ ಹೇಳ್ತಾ ಇದ್ದಾರೆ, ಅಂಥವರು ಕೂಡ ಹೊಲಿಗೆ ಯಂತ್ರವನ್ನು ಕೂಡ ಖರೀದಿ ಮಾಡಲು ಈ ಸರ್ಕಾರದಿಂದ ಸಿಗುವಂತಹ 15,000 ರೂಪಾಯಿ ಹಣವನ್ನು ಸಹ ಬಳಸಿಕೊಳ್ಳಬಹುದು. ಈ ಹೊಲಿಗೆ ಯಂತ್ರದ ಮುಖಾಂತರ ತರಬೇತಿಯನ್ನು ಕೂಡ ನೀಡ್ತಾರೆ ಅಂತ ಹೇಳಿರುವಂಥದ್ದು. ಸೊ ಕುಶಲಕರ್ಮಿಗಳು ಅಂತ ಹೇಳ್ತಾರೆ, ತುಂಬ ಉದ್ಯೋಗಗಳು ಬರ್ತವೆ ಕುಶಲಕರ್ಮಿಗಳು ಅಂತಂದರೆ. ಸೊ ನೀವು ಕೂಡ ಕುಶಲಕರ್ಮಿಗಳು ಆಗಿರ್ತೀರಾ. ಇನ್ ಕೇಸ್ ಕುಶಲಕರ್ಮಿಗಳು ಯಾರ್ಯಾರು ಅಂತ ಗೊತ್ತಿಲ್ಲ ಅಂತಂದರೆ ಈಗಲೇ ಗೂಗಲ್ ಮಾಡಿ ನೋಡಿ. ಇನ್ ಕೇಸ್ ನೀವು ಕಾಮೆಂಟ್ ಮಾಡಿದರೆ ನಾನು ಕಾಮೆಂಟ್ನಲ್ಲಿ ತಿಳಿಸ್ತೇನೆ ಕುಶಲಕರ್ಮಿಗಳು ಯಾರ್ಯಾರು ಅಂತ. ಇಲ್ಲಿ PM Vishwakarma ಯೋಜನೆಯ ಬೇಕಾಗಿರುವ ದಾಖಲಾತಿಗಳು ಏನು ಅಂತ ಇವಾಗ ನೋಡ್ತಾ ಹೋಗೋಣ. ಅಭ್ಯರ್ಥಿಯು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಜಾತಿ ಪ್ರಮಾಣಪತ್ರ, ಆಧಾರ್ ಪ್ರಮಾಣಪತ್ರ ಮತ್ತು ಬ್ಯಾಂಕ್ ಖಾತೆಯ ವಿವರಗಳು, ಕಾಯಂ ವಿಳಾಸದ ಪುರಾವೆ, ವೋಟರ್ ID, ಚಾಲ್ತಿಯಲ್ಲಿರುವ ಮೊಬೈಲ್ ನಂಬರ್ ಇವಿಷ್ಟು ಇದ್ದರೆ ಸಾಕು. ಇದರ ಜೊತೆಗೆ ಆದಾಯ ಪ್ರಮಾಣ ಪತ್ರನೂ ಕೂಡ ಬೇಕಾಗುತ್ತೆ. ಇವಿಷ್ಟು ಇದ್ದರೆ ಸಾಕು, ನೀವು ನೇರವಾಗಿ ಅಪ್ಲಿಕೇಶನ್ ಹಾಕಬಹುದಾಗುತ್ತೆ. ಆದರೆ ಇದನ್ನು ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ನೀವು ಕೇಳಬಹುದು. ಸೊ ನೋಡಿ, ಈ ವಿಡಿಯೋ ಕೆಳಗಡೆ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದು ಲಿಂಕನ್ನು ನಾನು ಕೊಟ್ಟಿರ್ತಾನೆ. ಸೊ ವೇಟ್ ಮಾಡಿ, ಈಗಲೇ ಕ್ಲಿಕ್ ಮಾಡಿಬಿಡಿ ಆ ಲಿಂಕನ್ನು. ಈ ವಿಡಿಯೋ ಮುಗಿದಾದ್ಮೇಲೆ ಕ್ಲಿಕ್ ಮಾಡಿ, ಅಥವಾ ನಾನು ಆ ಲಿಂಕನ್ನು ಕಾಮೆಂಟ್ ಸೆಕ್ಷನಲ್ಲೂ ಕೂಡ ಹಾಕಿರ್ತಾನೆ, ಎರಡು ಕಡೆ ಹಾಕಿರ್ತಾನೆ, ಚೆಕ್ ಮಾಡಿ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಅರ್ಜಿ ಸಲ್ಲಿಸುವ ವೆಬ್ ಅಂತ ಹೇಳ್ತಾರೆ. PM Vishwakarma ಯೋಜನೆ 2024 ಸೈಟ್ಗೆ ನೀವು ಭೇಟಿ ನೀಡುತ್ತೀರಿ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಒಂದು ವೆಬ್ಸೈಟ್ ಬರುತ್ತೆ, ಆ ವೆಬ್ಸೈಟ್ಗೆ ನೀವು ಭೇಟಿ ನೀಡ್ತೀರಾ. ನಂತರ ಆ ವೆಬ್ಸೈಟ್ ಓಪನ್ ಆದ ಬಳಿಕ ಲಾಗಿನ್ ಆಗಬೇಕಾಗುತ್ತೆ. ಮತ್ತು ಲಾಗಿನ್ ಮಾಡಿಕೊಂಡು ನಿಮ್ಮ ಮೊಬೈಲ್ ಸಂಖ್ಯೆ ಮೂಲಕ ಒಂದು OTP ಮುಖಾಂತರ ನಂತರದಲ್ಲಿ OTP ನಮೂದಿಸಿ, OTPಯನ್ನು ನಮೂದಿಸಿದ ನಂತರವೇ ಲಾಗಿನ್ ಆಗುತ್ತದೆ ಅಂತ ಇವರು ಹೇಳಿರುವಂಥದ್ದು. ಫಸ್ಟ್ ನೀವು ರಿಜಿಸ್ಟರ್ ಮಾಡಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರನ್ನು ಕೊಟ್ಬಿಟ್ಟು ಒಂದು OTP ಬರುತ್ತೆ, OTPಯನ್ನು ಹಾಕೊಳ್ಳಿ. ನಿಮ್ಮ ವಿವರ ಎಲ್ಲವನ್ನು ಕೂಡ ಅದು ತೋರಿಸುತ್ತೆ. ಮತ್ತು ಲಾಗಿನ್ ಆದ ಬಳಿಕ ಎಲ್ಲ ದಾಖಲಾತಿಗಳೊಂದಿಗೆ ಟೋಲ್ ಕಿಟ್ಟನ್ನು ನೀವು ಪಡೆಯಲು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅಂತಂದರೆ ನೀವು ಟೋಲ್ ಕಿಟ್ಟನ್ನು ಪಡಿಬೇಕಂತಂದರೆ ಈ ರೀತಿ ಅರ್ಜಿ ಸಲ್ಲಿಸಬೇಕು. ಸೊ ನೀವು ಇದಕ್ಕೆ ಅರ್ಜಿ ಸಲ್ಲಿಸಿದರೆ ನಿಮಗೆ 15,000 ರೂಪಾಯಿ ಹಣದ ಜೊತೆಗೆ ಒಂದು ಟೋಲ್ ಕಿಟ್ ಸಿಗುತ್ತೆ. ಇದ್ರ ಜೊತೆಗೇ ಇಲ್ಲಿ ನಿಮಗೆ ಸಾಲ ಬೇಕು ಅಂತಂದರೆ 1 ಲಕ್ಷ, 2 ಲಕ್ಷ ಈ ರೀತಿ ಸಾಲ ಕೂಡ ಇದು ಇವರು ಕೊಡ್ತಾರೆ. ಸೊ ನಮಗೆ ಯಾವುದೇ ರೀತಿ ಸಾಲ ಬೇಡ, 15,000 ರೂಪಾಯಿ ಹಣ ಇದ್ದರೆ ಸಾಕು ಅನ್ನುವರು ಈ ರೀತಿ ನೀವು ಅರ್ಜಿ ಸಲ್ಲಿಸಿದರೆ ಸಾಕು. ನಿಮ್ಮ ಮೊಬೈಲ್ ನಂಬರು ಮತ್ತು ನಿಮ್ಮ ಆಧಾರ್ ಕಾರ್ಡು ಇವೆರಡೂ ಕೂಡ ಕಂಪಲ್ಸರಿ ಲಿಂಕ್ ಆಗಿರಲೇಬೇಕು. ಮತ್ತು ನಿಮ್ಮ ಆಧಾರ್ ಕಾರ್ಡು, ಬ್ಯಾಂಕ್ ಅಕೌಂಟು ಇವು ಲಿಂಕ್ ಆಗಿರಲೇಬೇಕು. ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ KYC ಮಾಡಿಸಿರ್ತೀರ. ಸೊ KYC ಅಂತೂ ಆಗಿರುತ್ತೆ. ಸೊ ಏನು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ನೀವು ಈ ರೀತಿಯಾಗಿ ಈ ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಸೊ ಈ ಇನ್ಫಾರ್ಮೇಷನನ್ನು ಪ್ರತಿಯೊಬ್ಬ ಏನು ನಿಮಗೆ ಗೊತ್ತಿರ್ತಾರಲ್ಲ ಎಲ್ಲರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಇದು ಹೆಲ್ಪ್ಫುಲ್ ಆಗುವಂತಹ ವಿಡಿಯೋ ಇದಾಗಿರುತ್ತೆ. ಸೊ ಇದಕ್ಕೆ ನೀವು ಲಾಸ್ಟ್ ಡೇಟ್ ಅಂತ ಕೇಳಿದರೆ ಇದಕ್ಕೆ ಲಾಸ್ಟ್ ಡೇಟು ಇಲ್ಲ. ಸೊ ಪ್ರತಿಯೊಬ್ಬರು ಕೂಡ ಅಪ್ಲೈ ಮಾಡಿ. ಸೊ ಹಿಂದೆ ಇದಕ್ಕೆ ಅಪ್ಲೈ ಮಾಡಿ. ಸೊ ಇದರ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೇನೆ. ಸೊ ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿಬಿಟ್ಟು ಸೊ ಇದಕ್ಕೆ ಅರ್ಜಿ ಸಲ್ಲಿಸಬಹುದು. ತುಂಬ ಸಿಂಪಲ್ ಆಗಿರುತ್ತೆ. ಇನ್ ಕೇಸ್ ನೀವು ಅರ್ಜಿ ಸಲ್ಲಿಸೋದು ಒಂದು ಲೈವ್ ವಿಡಿಯೋ ಮಾಡಿ ಅಂತಂದರೆ ನಾನು ಖಂಡಿತ ಲೈವ್ ವಿಡಿಯೋ ಮಾಡ್ತೇನೆ. ಸೊ ಈ ವಿಡಿಯೋಗೆ ಮ್ಯಾಕ್ಸಿಮಮ್ ಲೈಕ್ ಬರಲೇಬೇಕು. ಓಕೆ, thank you. ಮತ್ತೆ ನಿಮಗೆ ಇದೇ ಥರ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ.